ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನು ಇವತ್ತು 25 ಬಿಸಿನೆಸ್ ಐಡಿಯಾಗಳು, ಯಾವ್ದ್ಯಾವ್ದು 25 ನಿಮಗೆ ಒಂದು ಬಜೆಟ್ 1 ಲಕ್ಷದಿಂದ 5 ಲಕ್ಷದಷ್ಟು ಬಜೆಟ್ ಇದ್ರೆ ಈ 25 ಬಿಸ್ನೆಸ್ ಅಲ್ಲಿ ಯಾವ್ದು ಬೇಕಾದ್ರೂ ನೀವು ಮಾಡಬಹುದು. ಮಾಡಿಬಿಟ್ಟು ಯಶಸ್ಸು ತಗೊಂಡಿರೋ ನೀವು ಡೈಲಿ ನೋಡೇ ನೋಡಿರ್ತೀರಾ. ಯಶಸ್ಸು ತಗೊಂಡು ತಿಂಗಳಿಗೆ ನೀವು ಒಳ್ಳೆ ಸಂಪಾದನೆ ಮಾಡ್ಬೋದು. ನಿಮ್ಮ ಏನಿದೆ ಆರ್ಥಿಕವಾಗಿ ನೀವು ಬೆಳವಣಿಗೆ ಕೂಡ ಹೊಂದಬಹುದು ಸ್ನೇಹಿತರೆ. ಈ 25 ಬಿಸ್ನೆಸ್ಗಳು ಅಂತ ಅಂದ್ರೆ ಗ್ರಾಸರಿ ಸ್ಟೋರು, ದಿನಸಿ ಅಂಗಡಿ ಅಥವಾ ಕಿರಾಣಿ ಅಂಗಡಿ, ಐಸ್ ಕ್ರೀಮ್ ಶಾಪು ಆಯ್ತಾ, ಮೂರನೇದು ಬುಕ್ ಸ್ಟೋರು, ನಾಲ್ಕನೇದು ಮೆಡಿಕಲ್ ಸ್ಟೋರು, ಐದನೇದು ಫುಡ್ ಸ್ಟೋರು ಆಯ್ತಾ, ಫುಡ್ ಟ್ರಕ್ಕು ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಮಾಡ್ಬೋದು, ಅಥವಾ ರೆಸ್ಟೋರೆಂಟ್ ಸ್ಟೈಲಲ್ಲಿ. ಅಥವಾ ಆರನೇದು ಕಾಫಿ ಶಾಪ್ಗಳು. ಇವಾಗ ನಿಮಗೆ ಅದು ಟೀ ಕಾಫಿ ಶಾಪ್ಗಳು ಚಿಕ್ಕದಾಗಿ ಮಾಡ್ತಾರೆ, ದೊಡ್ಡದು ಕೂಡ ಚೆನ್ನಾಗಿ ದುಡ್ಡು ಮಾಡ್ತಾರೆ, ಫ್ರಾಂಚೈಸಿಗಳು ಕೂಡ ತಗೋತಾರೆ ಇದರಲ್ಲಿ. ಬೇಕರಿ ಶಾಪ್, ಕೇಕ್ಗಳು, ಬೇಕರಿಲಿ ಬನ್ನು ಏನಿದೆ ಕಾಂಡಿಮೆಂಟ್ಸ್ ಎಲ್ಲ ಸಿಗುತ್ತಲ್ಲ ಅದು. ಆ ಎಂಟನೇದು ಗಿಫ್ಟ್ ಸೆಂಟರ್, ಬರ್ಡೇಗಾಗ್ಲಿ ಯಾರೋ ಪರ್ಚೇಸ್ಗೆ ಏನೋ ಫಂಕ್ಷನ್ ಇದ್ರು ಗಿಫ್ಟ್ ಕೊಡೋದು ಕಾಮನು, ಗಿಫ್ಟ್ ಸೆಂಟರ್ ಅದು ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಇನ್ನು ಸ್ವಲ್ಪ ಕಮ್ಮಿ ಬಜೆಟ್ ಇದೆಯಾ, ಹೂವಿನ ಅಂಗಡಿ. ಒಂಬತ್ತನೇದು ಹೂವಿನ ಅಂಗಡಿ ಶುರು ಮಾಡ್ಬೋದು. ಹತ್ತನೇದು ಮೊಬೈಲ್ ಶಾಪ್ನ ಶುರು ಮಾಡ್ಬೋದು. ಮೊಬೈಲ್ ಶಾಪಲ್ಲಿ ನೀವು ಮೊಬೈಲ್ ಶಾಪು ಹಾಗೂ ಸರ್ವಿಸಸ್ ಕೂಡ ಇಡ್ಬೋದು. ಜೊತೆಗೆ ಕವರು, ಸ್ಕ್ರೀನ್ ಗಾರ್ಡು ಎಲ್ಲ ಇಟ್ಕೊಂಡ್ರೆ ಕೂಡ ನಿಮಗೆ ಚೆನ್ನಾಗಿ ಬೆನಿಫಿಟ್ ಆಗುತ್ತೆ. 11ನೇದು ಫ್ಯಾನ್ಸಿ ಸ್ಟೋರ್. ಫ್ಯಾನ್ಸಿ ಸ್ಟೋರು ನಿಮಗೆ ಗೊತ್ತಿರೋದು, ಯಾರೇ ಒಳ್ಳೆ ಏರಿಯಾದಲ್ಲಿ ಇಟ್ಕೊಂಡು, ಯಾವ್ದು ಸ್ಕೂಲು ಕಾಲೇಜು ಅಕ್ಕಪಕ್ಕ ಇಟ್ಕೊಂಡ್ರೆ ನಿಮ್ಗೆ ಒಳ್ಳೆ ಬೆಲೆನೂ ಇದೆ. ಒಳ್ಳೆ ಏರಿಯಾದಲ್ಲಿ ಇಟ್ಕೊಂಡ್ರೆ ಕೂಡ ಅಲ್ಲಿ ಜಾಸ್ತಿ ಹೆಣ್ಮಕ್ಳು ಓಡಾಡ್ತಾರೆ ಅಂದರೆ ಫ್ಯಾನ್ಸಿ ಸ್ಟೋರ್ ಭೇಟಿ ಮಾಡೋದು ನಿಮ್ಗೆ ಮಾಡೇ ಮಾಡ್ತಾರೆ. 12ನೇದು ಪೆಟ್ಟು ಶಾಪು. ಇವಾಗ ನಗರ ಪ್ರದೇಶದಲ್ಲಿ ಎಲ್ಲ ಪೆಟ್ಗಳು ಇಟ್ಕೊಳ್ಳೋದು, ನಾಯಿ ಬೆಕ್ಕುಗಳನ್ನ ಸಾಕೋದು ಮನೇಲಿ ತುಂಬಾ ತೀರಾ ಸಾಮಾನ್ಯವಾಗಿದೆ. ಅದನ್ನ ಗ್ರೂಮಿಂಗ್ ಮಾಡೋದು, ಪೆಟ್ ಗ್ರೂಮಿಂಗ್ ಅಂದ್ರೆ ಗೊತ್ತಲ್ಲ, ಸ್ನಾನ ಮಾಡಿಸೋದು, ಉಗುರು ಕಟ್ ಮಾಡೋದು, ಅದನ್ನ ಏನೇ ಒಂದು ಕ್ಲೀನ್ ಮಾಡ್ಕೊಳ್ಳೋದು, ಎಲ್ಲದು ಪೆಟ್ ಗ್ರೂಮಿಂಗ್ ಶಾಪ್ ಇಟ್ಕೋಬಹುದು. ಜೊತೆಗೆ ಪೆಟ್ಟು ಫೀಡಿಂಗು, ಏನಾದ್ರು ಫುಡ್ ಏನೇನು ಬೇಕೋ ಅದನ್ನು ಕೂಡ ಅದ್ರ ಜೊತೆ ಇನ್ಕ್ಲೂಡ್ ಮಾಡ್ಕೋಬಹುದು. ಅದು 13ನೇ ಐಡಿಯಾ, ಅಲ್ಲಿ ಫ್ಯಾನ್ಸಿ ಸ್ಟೋರ್ ಹೇಳಿದೆ. 14ನೇದು ವೆಜಿಟೇಬಲ್ ಶಾಪ್. ಸ್ವಲ್ಪ ಕಮ್ಮಿ ಬಜೆಟ್ ಇದೆ, ಚಿಕ್ಕ ಶಾಪ್ ಇದು ನಡೆಯುತ್ತೆ ಅಂದ್ರೆ ತರಕಾರಿ ಅಂಗಡಿ ಇಡ್ಬೋದು. 15 DBT centre. ಎಲ್ಲ ಕಡೆ ನೀವು ಮನಿ ಟ್ರಾನ್ಸ್ಫರ್ ಮಾಡಬೇಕು. ನಗರ ಪ್ರದೇಶದಲ್ಲಿದ್ರೆ ಎಲ್ಲ ಕಡೆ ಬ್ಯಾಂಕ್ಗಳು ಇರುತ್ತೆ, ಬ್ಯಾಂಕ್ಗಳು ಹಲವಾರು ಎಲ್ಲ ಸಂಸ್ಥೆದು ಬ್ಯಾಂಕ್ ಹತ್ತತ್ರನೇ ಇರುತ್ತೆ. ಸ್ವಲ್ಪ ಟೌನ್ ಪ್ರದೇಶದಲ್ಲಿ ಹಾಗೂ ಹಳ್ಳಿ ಪ್ರದೇಶದಲ್ಲಿ DBT ಸೆಂಟರ್ಗಳು, ಡೊಮೆಸ್ಟಿಕ್ ಮನಿ ಟ್ರಾನ್ಸ್ಫರ್ಗಳು ಮಾಡ್ಕೊಳ್ತಾ ಹೋದ್ರೆ ಕೂಡ ನಿಮಗೆ ಜನ ಹುಡ್ಕೊಂಡು ಬರ್ತಾರೆ. ಒಂದು ಇನ್ನೊಂದು ಶೂ ಮತ್ತೆ ಚಪ್ಪಲಿ ಅಂಗಡಿ ಇಡ್ಬೋದು ಕಮ್ಮಿ ಬಜೆಟ್ ಅಲ್ಲಿ, ಜೊತೆಗೆ ರಿಪೇರ್ ಕೂಡ ಮಾಡೋರು ಅಕ್ಕಪಕ್ಕ ಇದ್ರೆ ಕೂಡ ಅದರಲ್ಲೂ ದುಡ್ಡು ಮಾಡ್ಬೋದು. 19ನೇದು ಶೂ ಅಂಗಡಿ ಸ್ವಲ್ಪ ಮಟ್ಟಕ್ಕೆ ಕೇವಲ ಅಂತ ನೋಡಕ್ ಹೋಗ್ಬಿಡಿ, ಅಲ್ಲೂ ಕೂಡ ಒಳ್ಳೊಳ್ಳೆ ಬ್ರ್ಯಾಂಡ್ಗಳು ತಲೆ ಹಾಕ್ತೇವೆ, ಅದನ್ನ ಕೂಡ ಫ್ರಾಂಚೈಸ್ ತಗೊಬೋದು, ಇಲ್ಲಾಂದ್ರೆ ನಿಮ್ದೇ ಅದೇ ಓಪನ್ ಕೂಡ ಮಾಡ್ಬೋದು. 19ನೇದು ಸ್ವೀಟ್ ಸ್ಟಾಲ್. ಸ್ವೀಟ್ ಸ್ಟಾಲ್ ಇವಾಗೆಲ್ಲ ಹಬ್ಬ ಹರಿದಿನ ಯಾವುದೇ ಫಂಕ್ಷನ್ ಅಂದ್ರೂ ಸ್ವೀಟ್ಗಳು ಬೇಕೇ ಬೇಕು, ಇಲ್ಲಾಂದ್ರೆ ಸ್ವೀಟ್ ಇಲ್ದೇ ನಡೆಯಲ್ಲ ಯಾವ ಫಂಕ್ಷನ್. 20ನೇದು ಫ್ರೂಟ್ ಶಾಪು ಆಯ್ತಾ. 21ನೇದು ಸ್ಟೇಷನರಿ ಶಾಪ್. ಸ್ಟೇಷನರಿ ಗೊತ್ತಲ್ಲ, ಪೆನ್ನು ಪೆನ್ಸಿಲ್ ಬುಕ್ಕು, ಈ ತರ ಬುಕ್ಗಳು ಯಾವುದೇ ಇದ್ರೂ ಓಪನ್ ಮಾಡ್ಬೋದು. 22ನೇದು ಕ್ರಾಫ್ಟ್ ಶಾಪ್. ಕ್ರಾಫ್ಟ್ಸ್ ಮಕ್ಕಳಿಗೆ ಇವಾಗ ಏನಾದ್ರು ಚಿಕ್ಕ ಪುಟ್ಟ ಪ್ರಾಜೆಕ್ಟ್ಸ್ ಇಂದ ಹಿಡಿದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗಳು ಮಾಡ್ಕೊಡ್ತಾರೆ. ಚಿಕ್ಕ ಚಿಕ್ಕ ಮಕ್ಳು ಏನಿದೆ ಇವಾಗ ಏನು ಕೈ ಬರೆಯಕ್ ಬರಲ್ಲ, ABC ಕೂಡ ಬರಲ್ಲ, ಅವ್ರಿಗೂ ಕೂಡ ಪ್ರಾಜೆಕ್ಟ್ಸ್ನ ಕೊಡ್ತಾರೆ. ಆ ತರ ಪ್ರಾಜೆಕ್ಟ್ಸ್ ಎಲ್ಲ ಕೊಡೋಕೆ ಕ್ರಾಫ್ಟ್ಸ್ ಏನು ರಿಲೇಟೆಡ್ ಇರುತ್ತಲ್ಲ, ಇದು ಸ್ಕೆಚ್ ಪೆನ್ನು, ಕಲರ್ ಪೆನ್ಸಿಲ್ಗಳು, ಹಾಗೆ ಹೊಸ ಹೊಸದು ಕ್ರಾಫ್ಟ್ಸು, ಆರ್ಟ್ಸು, ಪೆನ್ಸಿಲ್ಗಳು, ಜೊತೆಗೆ ಇದರ ಡಿಫ್ರೆಂಟ್ ಪೇಜಸ್ ಬರುತ್ತಲ್ಲ ಆ ಥರ ಕಲರ್ ಕಲರ್ ಅವು, ಅವನ್ನೆಲ್ಲ ಇಟ್ಕೋಬೋದು, ಚಿಕ್ಕದಾಗಿ ನಡೆಸ್ಬೋದು. ಜೊತೆಗೆ ಮೊಬೈಲ್ ಆಕ್ಸೆಸರೀಸು, ಮೊಬೈಲ್ ಆಕ್ಸೆಸರೀಸಲ್ಲಿ ನಿಮ್ಗೆ ಏನಾದ್ರು ಸ್ಕ್ರೀನ್ ಗಾರ್ಡು ಅವೆಲ್ಲ ಮೊಬೈಲ್ ಶಾಪಿಂಗ್, ಮೊಬೈಲ್ ಆಕ್ಸೆಸರೀಸ್ ಸಿಮಿಲರ್ ಬರುತ್ತೆ. 24ನೇದು ರೆಡಿಮೇಡ್ ಬಟ್ಟೆ, ಈಗ ಟೆಕ್ಸ್ಟೈಲ್ಸ್ಗಳು ಅಂತ ಹೇಳ್ತೀವಿ ಟೌನ್ಗಳಲ್ಲಿ. ಹಾಗೆ ನೀವು ಚಿಕ್ಕ ಪುಟ್ಟ ಅಂಗಡಿಗಳು ಕೊಡ್ಬೋದು. ಮಕ್ಳು ಸಪ್ರೇಟು, ಚಿಕ್ಕ ಮಕ್ಳದು, ದೊಡ್ಡವ್ರದ್ದು, ಹಾಗೆ ಗಂಡಸ್ರದ್ದು, ಹೆಂಗಸರದು. ಅದರಲ್ಲೂ ಬೆಳೀತಿರೋ ಮಕ್ಕಳಿಗೆ ಈಗ ಫಸ್ಟ್ PU second PU ಆ ಥರ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಹೊಸ ಥರ ಫ್ಯಾಷನ್ ಬಟ್ಟೆಗಳು. 25 ಲಾಸ್ಟ್ನೇದು ಕ್ಯಾಟ್ರಿಂಗ್ ಬಿಸ್ನೆಸ್ಸು ಆಯ್ತಾ. 26ನೇದು ಇನ್ನೊಂದ್ರೆ ಕ್ಯಾಂಟೀನ್ ನಡೆಸೋದು, ಫುಡ್ ಕ್ಯಾಂಟೀನ್ ನಡೆಯೋದು ಅಥವಾ ಫುಡ್ ಟ್ರಕ್ನ ಕೂಡ ನಡೆಸೋದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಅವಾಗ ನಾನು ಹೇಳ್ದಂಗೆ. ಇದು ಎಲ್ಲ 25 ವಿಧ ವಿಧವಾದ ಬಿಸ್ನೆಸ್ಗಳು 1 ಲಕ್ಷದಿಂದ 5 ಲಕ್ಷದವರೆಗೂ ನಿಮಗೆ ಬಜೆಟ್ ಇದ್ರೆ ಕಮ್ಮಿ ಬಜೆಟ್ ಅಲ್ಲಿ, ಇದು ನಾನು 1ರಿಂದ 5 ಲಕ್ಷ ಏನಪ್ಪ ಹೇಳ್ತೀನಿ ಅಂತಂದ್ರೆ ಇದ್ರಲ್ಲಿ ರೆಂಟು ಅಡ್ವಾನ್ಸು ಕೂಡ ಸೇರ್ಕೊಂಡ್ಬಿಡುತ್ತೆ ಆಯ್ತಾ. ರೆಂಟು ಅಡ್ವಾನ್ಸು, ನೀವು ಅಲ್ಲಿ ಓಡಾಟ ಖರ್ಚು ಅಥವಾ ಸೆಟಪ್ ಮಾಡ್ಬೇಕಾದ್ರೆ ನೀವು ಅಲ್ಲಿ ಫರ್ನಿಚರ್ ಹಾಕ್ಸ್ಬೇಕಾಗುತ್ತೆ, ಒಂದು ಏನೋ ಒಂದ್ ಕಡೆ ಒಳಗೆ ಇಂಟೀರಿಯರ್ಸ್ ಎಲ್ಲ ಮಾಡಿಸ್ಬೇಕಾಗುತ್ತೆ. ಅದೆಲ್ಲ ಸೇರಿಸ್ಬಿಟ್ಟು 1ರಿಂದ 5 ಲಕ್ಷ ನಿಮ್ಮ ಚಾಕಚಕ್ಯತೆ ಹಿಡ್ಕೊಂಡು ಬುದ್ಧಿವಂತರಾಗಿದ್ರೆ 1-2 ಲಕ್ಷದಲ್ಲಿ ಮುಗಿಯುತ್ತೆ. ಸ್ವಲ್ಪ ಮಟ್ಟಕ್ಕೆ ನೀವು ಹೊಸಬರಾಗಿದ್ರೆ ಬಿಸ್ನೆಸ್ಗೆ ತಿಳ್ಕೊಂಡು ಶುರು ಮಾಡಿ, ಚಿಕ್ಕದಾಗಿ ಶುರು ಮಾಡಿ. ಚಿಕ್ಕದಾಗಿ ಶುರು ಮಾಡೋರೆ ಮುಂದೆ ಹೋಗಿ ತುಂಬಾ ಚೆನ್ನಾಗಿ ಬೆಳೆಯೋದು. ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳು ಆಗ್ಲೇ 15ರಿಂದ 20 ಹೊಸ ಬಿಸ್ನೆಸ್ ಐಡಿಯಾಗಳ ವಿಡಿಯೋಗಳು ನನ್ನ ಅಕೌಂಟಲ್ಲಿ ಇರುತ್ತೆ. ಅದನ್ನ ಯಾವ್ದನ್ನೂ ಒಂದು ಹೋಗಿ ಮಿಸ್ ಮಾಡ್ಲಿಲ್ದಲೇ ಹೋಗಿ ಒಂದ್ಸಲ ಚೆಕ್ ಮಾಡಿ, ನಿಮಗೆ ಒಂದು ಐಡಿಯಾ ಹೊಸದಾಗಿ ಬರ್ಬೋದು. ಅದನ್ನ ಯಾವ್ದು ಪ್ಲೇ ಲಿಸ್ಟ್ ಕೂಡ ಹಾಕಿದ್ದೀನಿ ಆಗ್ಲೇ ನನ್ನ ಅಕೌಂಟಲ್ಲಿದೆ, ದಯಮಾಡಿ ಒಂದ್ಸಲ ಚೆಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ.